ನಾನು ಒಂಬತ್ತು ವಾರ ಕಾಯಿ ಕಟ್ಟಿದೆ. ನನಗೆ ಆರು ವಾರಕ್ಕೆ ಗೊತ್ತಾಯಿತು ನೈಂಟಿ ಪರ್ಸೆಂಟ್ ಆ ಕೆಲಸ ಆಯಿತು.
ಆಲದ ಮರ ಇದೆ, ಆಲದ ಮರ ನೂರು ಜನಕ್ಕೆ ನೆರಳು ಕೊಡುತ್ತೆ ಅಂತೀವಿ. ನೂರು ಜನಕ್ಕಲ್ಲ, ಲಕ್ಷ ಅಲ್ಲ, ಕೋಟಿ ಜನಕ್ಕೆ ನೆರಳು ಕೊಡ್ತಾ ಇದೆ.
ನಾ ಇನ್ಸ್ಟಾ ರೀಲ್ಸ್ ಸ್ಕ್ರೋಲ್ ಮಾಡ್ತಾ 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 ಬರೀ kateramma ದೇವಸ್ಥಾನದ್ದೇನೆ ಬರ್ತಾಯಿತ್ತು. ಸರಿ, ಇಲ್ಲಿ ಏನಿದೆ ನೋಡೋಣ ಅಂತ ಅಂದ್ಬಿಟ್ಟು ನಾನು ಒಂದು ಸಲ ವಿಸಿಟ್ ಮಾಡಿದ್ದೆ. ಅದು ಇಲ್ಲಿ ಫಸ್ಟ್ ಟೈಮ್ ಬಂದಾಗ ನನಗೇನು ಇಲ್ಲೇನು ಗೊತ್ತಿರಲಿಲ್ಲ ಆ್ಯಕ್ಚುಲಿ. ಇಲ್ಲೆಲ್ಲ ಕಾಯಿ ಕಟ್ಟೋದು ಏನೇನು ಅಂದ್ಕೊಂಡಿರ್ತಾರೆ ಅದೆಲ್ಲ ಆಗಲಿ ಅಂತ ಕಾಯಿ ಕಟ್ತಾರಂತೆ. ಸೊ ನಾನು ಸೆಕೆಂಡ್ ಟೈಮ್ ಬಂದಾಗ ನಾನು ಅಂದ್ಕೊಂಡಿದ್ದೆ, ನಾನೇನೋ ಒಂದು ಅಂದ್ಕೊಂಡಿದ್ದೆ, ಓಕೆ ಅದೇನಾದರೂ ನನ್ನ ನಾನು ಬಂದು ಒಂಬತ್ತು ವಾರ ಕಾಯಿ ಕಟ್ತೀನಿ, ಅದು ನನಗೆ ರಿಸಲ್ಟ್ ಗೊತ್ತಾಗುತ್ತೆ, ಅವಾಗ ಓಕೆ ನಂಬೋಣ ಅನ್ಕೊ. ಆಮೇಲೆ ಬಂದು ಇನ್ನು ಮೂರು ವಾರ ಕಟ್ಟಿದ್ಮೇಲೆ ninety percent hundred percent complete ಆಯ್ತು ನಾನು ಅಂದ್ಕೊಂಡಿದ್ದು. ಸೊ ಅವಾಗಿಂದ ಟ್ರಸ್ಟ್ ಮಾಡಿ ನಾನು ಫ್ರೀ ಇದ್ದಾಗ ಫ್ರೈಡೇ ಫ್ರೈಡೇ ಬರ್ತಾ ಇರ್ತೀನಿ ಅವಾಗ ಅವಾಗ.
ಬ್ರೋ, ಇಲ್ಲಿ ಏನು ಅಂಥದ್ದು ಏನು ಸ್ಪೆಷಲ್ ಇರುತ್ತೆ ಬ್ರೋ ಈ ತೆಂಗಿನಕಾಯಿ ಕಟ್ಟೋದ್ರದ್ದು?
Because ಇದು ಜೋಡಿ ಆಲದ ಮರ ಅಂತ ಹೇಳ್ತಾರೆ. ಪಾಸ್ಟ್ ತ್ರೀ ಸಿಕ್ಸ್ಟಿ ಇಯರ್ಸ್ ಓಲ್ಡಿಂದ ಇದೆಯಂತೆ.
ಹ್ಮ್
ಸೊ ಇಲ್ಲಿ ಬಂದು ಕೆಲವ್ರು ಮಾ ಹರಕೆ ಮಾಡ್ಕೊತಾರೆ, ಬರೀ ಒಂದೊಂದು ಸುತ್ತುತ್ತಾರೆ ಅಷ್ಟೇ. ಸೊ ಅವಾಗ ಅಂತಾರೆ ಅವ್ರಿಗೆ ಏನೂ ಆಗಿಲ್ಲ, ಸುಮ್ಮನೆ ನಂಬೋದು ವೇಸ್ಟ್ ಅಂತ.
ಹ್ಮ್
ಬಟ್ ಇದೇನೆಂದರೆ ಫುಲ್ ಜೋಡಿ ಆಲದ ಮರ ಫುಲ್ ರೌಂಡ್ ಸುತ್ತಿದ್ರೇ ನಾವು ಅಂದ್ಕೊಂಡಿರೋದು ಆಗೋದು.
ಹ್ಮ್ ಎಷ್ಟು ರೌಂಡ್ ಸುತ್ತಬೇಕು ಇಷ್ಟೇ ಅಂತ ಏನಾದ್ರು?
ನಾವು ಲೈಕ್ ಎಷ್ಟು ನಾವು ಅಂದ್ಕೊತೀವಿ ಸ್ಟಾರ್ಟಿಂಗ್ ನಾವು ಹರಕೆ ಮಾಡ್ಕೊಳ್ಳೋವಾಗ ಅಷ್ಟು ಕಟ್ ಸುತ್ಕೊಂಡು ಹೋಗೋದಷ್ಟೆ.
ನಾನು ಸುಮಾರು ವರ್ಷದಿಂದ ಬರ್ಬೇಕು ಅನ್ಕೊಂಡಿದ್ದೆ. ಮೊನ್ನೆ ಒಂದ್ಸಾರಿ ಬಂದಿದ್ದೆ ನಾನು ಮತ್ತೆ ರವಿ ಮತ್ತೆ ಸುಮಾ. ನೋಡಿ, ಇವ್ ಅವತ್ತು ಫಸ್ಟ್ ಟೈಮ್ ಬಂದೆ ನಾನು. ಎಷ್ಟು ವರ್ಷದಿಂದ ಬರ್ಬೇಕಾಗಿತ್ತು, ಅವತ್ತು ತಾಯಿ ಕರ್ಸ್ಕೊಂಡ್ಲು. ಈಗ ಬಂದು ಒಂದ್ ಹದಿನೈದು ದಿವಸ ಆಯ್ತೇನೋಪ್ಪ, ಮತ್ತೆ ಕರ್ಸ್ಕೊಂಡಿದ್ದಾಳೆ. ಆ ತಾಯಿ ಕೃಪೆಗೆ ನಾವು ಪಾತ್ರರಾಗಿದ್ದೀವಿ. ನನಗೆ ಅನ್ಸುತ್ತೆ ಆ ಈ ಸನ್ನಿಧಾನದಲ್ಲಿ ಬಂದು ನಾವು ಸೇವೆ ಮಾಡುವಂತ ಭಾಗ್ಯ ಸಿಕ್ಕಿದೆ. ಯಾಕಂದ್ರೆ ಅನ್ಕೊಂಡಿರೋದನ್ನ ಎಲ್ಲಾರು ಅಷ್ಟೇನೆ, ಅನ್ಕೊಂಡಿರೋದನ್ನ ನಂಬಿಕೆ ಇಟ್ಟು, ಆ ತಾಯಿ ಮೇಲೆ ನಂಬಿಕೆ ಇಟ್ಟು ನಾವು ಸೇವೆ ಮಾಡಿದ್ರೆ ನಮಗ್ ಖಂಡಿತ ಫಲ ಸಿಗುತ್ತೆ. ನಂಬಿಕೆ ಇಲ್ಲ ಅಂದ್ರೆ ಯಾವ ಫಲನೂ ಸಿಗಲ್ಲ. ಅವ್ರ ಏನ್ ಮಾಡ್ತಾರೆ ಅಂದ್ರೆ ಕಾಯಿ ಕೊಟ್ಟು ಒಂದು ಅದು ನಿಮ್ ಕಷ್ಟಕ್ಕೆ ಅದನ್ನ ಪರಿಹಾರ ಮಾಡ್ಕೊಳ್ಳಿ ಅಂತ ಒಂದು ಮಂತ್ರ ಹೇಳ್ಕೊಡ್ತಾರೆ. ದಯವಿಟ್ಟು ಒಂದ್ ಸುತ್ತು ಎರಡ್ ಸುತ್ತು ಮುಗಿಸ್ಬೇಡಿ. ಅದ್ ನೀವು ಅವ್ರು ಎಷ್ಟು ಸುತ್ತು ಹೇಳಿರ್ತಾರೆ ಅಷ್ಟು ಸುತ್ತು ಮುಗಿಸಿ. ಇಡೀ ಆ ಆಲದ ಮರ ಇದೆಯಲ್ಲ ಅದನ್ನ ಸುತ್ತಬೇಕು, ಕೊಂಬೆ ಮಾತ್ರ ಸುತ್ತಬಾರ್ದು, ಎಲ್ಲ ಆಲದ ಮರ ಸುತ್ತಬೇಕು. ಅವ್ರು ಎಷ್ಟು ಹೇಳಿರ್ತಾರೋ ಅಷ್ಟು ಸುತ್ತಿ ನಿಮ್ಮ ಮನಸ್ಸಲ್ಲಿ ಏನ್ ಅನ್ಕೊಂಡಿರ್ತೀರೋ ಅದನ್ನ ಅನ್ಕೊಂಡು ನೀವು ಕಟ್ಟಿದ್ರೆ ಖಂಡಿತ ಪರಿಹಾರ ಸಿಗುತ್ತೆ. ನಂಬಿಕೆಗಿಂತ ಇನ್ಯಾವ ದೇವ್ರು ಇಲ್ಲ, ಅವಳೇ ತಾಯಿ ನಂಬಿಕೆ. ಈಗ ಹೇಳ್ತಾರೆ ಜನರು ನಂಬಾರ್ದು ಅಂತ, ಆದ್ರೂ ನಾವು ಜನರನ್ನೇ ನಂಬೋದು. ದೇವ್ರು ನಂಬ್ತೀವಾ? ನಂಬಲ್ಲ. ಯಾಕೆ ಹೇಳಿ? ಅಯ್ಯೋ ಅಲ್ಗ್ ಹೋಗ್ಬೇಕು ಇಲ್ಗ್ ಹೋಗ್ಬೇಕು ಬಾ ಗುರು ಇದ್ಬಿಡು ಹಂಗಂತಾರೆ ಇರ್ತಾರೆ.
ಈಗ ಯಾರನ್ನೋ ಒಬ್ರು ಪ್ರೀತಿ ಮಾಡಿರ್ತಾರೆ, ಅವ್ರು ಅವರಿಂದ ದೂರ ಆಗ್ಬೇ ಆಗಬಾರ್ದು. ಆಗೋ ಸ ಆ ಗಂಡ ಹೆಂಡತಿ ಅವರ ಸಂಸಾರಿಕ ಬಾಂಧ ಬಾಂಧವ್ಯ ಬಿಗಿಯಾಗಿರಬೇಕು, ಯಾವುದೇ ಒಂಥರ ಅಡೆತಡೆಗಳು ಬರಬಾರ್ದು, ಒಡಕು ಬರಬಾರ್ದು ಅಂತೇಳಿ ಬೀಗ ಹಾಕ್ತಾರೆ. ಆರೋಗ್ಯದಲ್ಲಿ ಸಮಸ್ಯೆಗಳಲ್ಲಿ ಇಲ್ಲಿಗೆ ದೂರ ಆಗ್ಬಿಡ್ಬೇಕು ನಮಗೆ ಅಂತೇಳಿ ಹಾಕ್ತಾರೆ. ಒಬ್ಬೊಬ್ಬರು ಒಂದೊಂದು ಸಮಸ್ಯೆ ಹೊತ್ಕೊಂಡು ಅಲ್ಲಿ ಬೀಗ ಹಾಕುವಂಥದ್ದು ಇಲ್ಲಿ ಪದ್ಧತಿ. ಹಾಗೂ ಪ್ರತಿ ಹುಣ್ಣಿಮೆ ಹುಣ್ಣಿಮೆ ದಿನ ಈ ಒಂದು ಕ್ಷೇತ್ರದಲ್ಲಿ ಬೆಳಗ್ಗೆ ಎಂಟು ಗಂಟೆಗೆ ಲಕ್ಷ್ಮೀ ಕುಬೇರ ಯಾಗ ನಡೀತದೆ. ಈ ಯಾಗದ ವಿಶೇಷತೆ ಏನು, ಈ ಯಾಗದ ಈ ಯಾಗಕ್ಕೆ ನಾವು ಭಾಗವಹಿಸಿದ್ರೆ ನಮಗೇನು ಫಲ ಸಿಗುತ್ತಂದ್ರೆ, ಒಂದು ಲಕ್ಷ, ಎರಡು ಲಕ್ಷ, ಮೂರು ಲಕ್ಷ ಸಂಬಳ ತೆಗಿತಾರೆ. ಸಂಬಳ ಬೆಳಗ್ಗೆ ಬರ್ತದೆ, ಸಾಯಂಕಾಲಕ್ಕೆ ಒಂದು ರೂಪಾಯಿ ಇರಲ್ಲ, ಅವ್ರ ಜೋಪಲ್ಲಿ ಅವ್ರ ಟೀ ಕುಡಿಯೋಕೆ ದುಡ್ಡಿರಲ್ಲ. ಸಾಲಬಾಧೆಗಳು, ದರಿದ್ರ, ಯಾರಿಗಾನ ಕೊಟ್ಟರಂಥ ಸಾಲ ವಾಪಸ್ ಬರಲ್ಲ. ನಮಗೆ ಸಾಲ ಬಾಧೆಗಳು ದಿನೇ ದಿನೇ ರೈಸ್ ಆಗ್ತಾ ಇರ್ತದೆ. ಇವು ನೀವು ಹಾಸ್ಪಿಟ್ಲ್ ಹೋದ್ರೆ ಪ ನಯವಾಗಲ್ಲ, ಯಾರೋ ಮಾಂತ್ರಿಕನ ಹತ್ರ ಹೋದ್ರೆ ಪ ನಯವಾಗಲ್ಲ. ಈ ಒಂದು ಯಜ್ಞ ಯಾಗಾದಿಗಳಿಂದನೇ ಯಜ್ಞ ಯಾಗಾದಿಗಳಿಂದನೇ ಇಲ್ಲಿ ಫಲ ಸಿಗುವಂಥದ್ದು. ನಮ್ಮ ಪೂರ್ವಕಾಲದಲ್ಲಿ ಯಜ್ಞ ಯಾಗಾದಿಗಳಿಂದ ಮಳೆ ಬರ್ಸೋಂಥದ್ದು ಪ್ರತಿಯೊಂದು ಸಹಿತ ಯಜ್ಞ ಯಾಗಾದಿಗಳಿಂದನೇ, ದೇವತೆಗಳಿಗೆ ಬಲ ತುಂಬ್ತಾರಂಥದ್ದು ಯಜ್ಞ ಯಾಗಾದಿಗಳಿಂದನೇ. ಅದನ್ನ ಅಳವಡೆ ಆ ಒಂದು ಪದ್ಧತಿನ ಇಲ್ಲಿ ಪಾಲಿಸುವಂಥದ್ದು ನಾವು. ಈ ಒಂದು ಹಣಕಾಸಿನ ಸಮಸ್ಯೆಗೆ ಲಕ್ಷ್ಮೀ ಕುಬೇರ ಯಾಗ ಅಂತ ಮಾಡ್ತಾರೆ ಇಲ್ಲಿ. ಈ ಲಕ್ಷ್ಮೀ ಕುಬೇರ ಯಾಗ ಏನಪ್ಪ, ಲಕ್ಷ್ಮೀ ಕುಬೇರ ಯಾಗದಲ್ಲಿ ನಮಗೆ ಫಲ ಸಿಗುತ್ತಂದ್ರೆ ನಮಗಿರಂಥ ಹಣಕಾಸಿನ ಸಮಸ್ಯೆ ದೂರ ಆಗುತ್ತೆ, ದಿನೇ ದಿನೇ ಮ ದಿನೇ ದಿನೇ ಸಂಪತ್ತು ಐಶ್ವರ್ಯಾಭಿವೃದ್ಧಿ ಆಗುತ್ತೆ, ಸಾಕ್ಷಾತ್ ಮಹಾಲಕ್ಷ್ಮಿ ಅನುಗ್ರಹ ನಮಗೆ ಸಿಗುತ್ತೆ, ನಮಗಿರಂಥ ದಾರಿದ್ರ್ಯ ದೂರ ಆಗುತ್ತೆ, ಯಾರಿಗನ ಕೊಟ್ಟರಂಥ ಸಾಲ ವಾಪಸ್ ಬರುತ್ತೆ, ನಮ್ಮ ಸಾಲ ಬಾಧೆಗಳು ದೂರ ಆಗುತ್ತೆ. ಇದು ಈ ಒಂದು ಕ್ಷೇತ್ರದಲ್ಲಿ ನಡೆಯುವಂಥ ಪ್ರತಿ ಅಮಾವಾಸ್ಯೆ ಪೌರ್ಣಿಮೆಗೆ ನಡೆಯುವಂಥ ವಿಶೇಷವಾದಂಥ ಕಾರ್ಯಕ್ರಮಗಳು. ಹೋಮ ಆದಮೇಲೆ ತೀರ್ಥ ಸ್ನಾನ ಅಂತ ಮಾಡಿಸ್ತಾರೆ ಇಲ್ಲಿ. ಮನುಷ್ಯನಿಗೆ ಆರೋಗ್ಯದಲ್ಲಿ ಏನು ಪದೇ ಪದೇ ಅನಾರೋಗ್ಯಗಳು ಬರ್ತಾ ಇರ್ತದೆ, ಚರ್ಮ ರೋಗ, ಸೋರಿಯಾಸಿಸ್, ಬಿಳಿ ಮಚ್ಚೆ, ಹೆಣ್ಣು ಮಕ್ಕಳಿಗೆ ಪರ್ಸನಲ್ ಸಮಸ್ಯೆಗಳು, ನಾಗದೋಷ, ಕುಜದೋಷ, ಬ್ರಹ್ಮಹತ್ಯಾ ದೋಷ, ಸ್ತ್ರೀ ದೋಷ, ಪಿತೃದೋಷ, ಈ ಥರದ ದೋಷಗಳು ಪರಿಹಾರ ಆಗಬೇಕಾದ್ರೆ ಇಲ್ಲಿ ನಡೆಯುವಂಥ ತೀರ್ಥ ಸ್ನಾನದಲ್ಲಿ ಭಾಗವಹಿಸಬೇಕು. ಈ ಒಂದು ತೀರ್ಥ ಸ್ನಾನ ಸಪ್ತ ನದಿಗಳ ನೀರಿಂದ, ನೂರ ಎಂಟು ಸುಗಂಧ ಭರಿತ ದ್ರವ್ಯಗಳಿಂದ, ಸಮುದ್ರದ ನೀರು, ಇವೆಲ್ಲ ತಾಯಿಗೆ ಅಭಿಷೇಕ ಮಾಡಿ ಅಭಿಷೇಕದ ಕೆಳಗಡೆ ಇವ್ರನ್ನ ಕೂರಿಸಿ ಅವ್ರಿಗಿರಂಥ ಆ ನೀರು ಅವ್ರ ತಲೆ ಮೇಲೆ ಬಿದ್ದರೆ ಅವ್ರಿಗಿರಂಥ ನೆಗೆಟಿವ್ ಥಾಟ್ಸ್ ವಿತಿನ್ ಸೆಕೆಂಡ್ಸಲ್ಲಿ ಕ್ಲಿಯರ್ ಆಗುತ್ತೆ.
ಇದು
ಸರ್, ಕೆಲವು ಜನ ತೊಟ್ಲುಗಳು ಸಹ ಕಟ್ಟಿದ್ದಾರೆ ಮನಕ್ಕೆ, ಅದ್ರ ವಿಶೇಷ ಏನು ಅಂತ?
ಸರ್, ತೊಟ್ಲು ಏನಕ್ಕೆ ಕಟ್ತಾರೆ ಅಂದರೆ ಸಂತಾನ ಫಲ ಸಂತಾನ ಫಲ ವಿಳಂಬ ಆಗ್ತಾ ಇರ್ತದೆ. ಈ ಒಂದು ಸಂತಾನ ಫಲ ಕಲಗಬೇಕು ಅಂತೇಳಿ ಗಂಡ ಹೆಂಡ್ತಿ ಇಬ್ರು ಒಂದೊಂದು ಕಾಯಿ ಕಟ್ತಾರೆ. ಕಡೆ ಬರ ಆ ಹೆಂಡತಿ ಆದಂಥವ್ರು ತೊಟ್ಲು ಕಟ್ತಾರೆ. ಆ ತಾಯಿ ಹತ್ರ ಒಂದು ಹರಕೆ ನಡ್ತಾರೆ. ಅದಕ್ಕೆ ಓಂ ರೀಂ ಶ್ರೀಂ ಕೃಷ್ಣಾಯ ನಮಃ ಅಂತೇಳಿ ಮಂತ್ರ ಇರುತ್ತೆ. ನೂರ ಎಂಟು ಪ್ರದಕ್ಷಿಣೆ ಮಾಡಬೇಕು ಇಬ್ರು ಸೇರಿ. ಇದನ್ನ ಭಕ್ತಿ, ಶ್ರದ್ಧೆ, ನಂಬಿಕೆಯಿಂದ ಮಾಡಬೇಕು. ಸರ್, ನೀವೆಲ್ಲೆಲ್ಲ ಇವಾಗ ನೋಡ್ತಾ ಇರ್ತೀರ, ಪ್ರತಿಯೊಂದು ದೇವಸ್ಥಾನದಲ್ಲ ಕಾಯಿ ಕಟ್ಟೋದನ್ನ ಟ್ರೆಂಡ್ ಮಾಡ್ಕೊಂಡ್ಬಿಟ್ಟವ್ರೆ. ಈ ಒಂದು ಕ್ಷೇತ್ರದಲ್ಲಿ ಸುಮಾರು ಇಪ್ಪತ್ತು ವರ್ಷದಿಂದನೂ ಆ ತಾಯಿಯ ಒಂದು ಪ್ರೇರಣೆ ಮೇಲೆ ಪೂರ್ಣ ಫಲ ಕಟ್ಟಂಥದ್ದು ಪದ್ಧತಿ ಇಲ್ಲಿ. ಇದನ್ನ ನೋಡ್ಕೊಂಡು ನೀವು ಒಂದು ಐದಾರು ತಿಂಗಳಿಂದ ಈಚೆ ವಿಡಿಯೋಗಳು ನೋಡಿ, ಬೇರೆ ಟೆಂಪಲ್ಗಳು ಎಲ್ಲ ಕಡೆ ಇದನ್ನೇ ಕಾಯಿ ಕಟ್ಟೋದು ಟ್ರೆಂಡು. ಅವ್ರು ಏನಕ್ಕೆ ಕಾಯಿ ಕೊಡ್ತಾರೆ ಅಂತ ಗೊತ್ತಾಗಲ್ಲ, ಏನಾದ್ರು ಕಾಯಿ ತಗೊಂತಾರೆ, ತಗೊಳಕ್ ಕಟ್ತಾರೆ. ಒಂದೊಂದು ಸಮಸ್ಯೆಗೂ ಒಂದೊಂದು ಮಂತ್ರ ಇರುತ್ತೆ. ಇವಾಗ ಮದುವೆ ವಿಚಾರ ಬಂದ್ರೆ ಓಂ ಕಾತ್ಯಾಯಿನೇ ನಮಃ, ಇದಕ್ಕೆ ನೂರ ಎಂಟು ಪ್ರದಕ್ಷಿಣೆ ಮಾಡಬೇಕು. ಆರೋಗ್ಯದ ವಿಚಾರ ಬಂದ್ರೆ ಓಂ ದಂ ಧನ್ವಂತರೇ ನಮಃ ನಲವತ್ತೆಂಟು ಪ್ರದಕ್ಷಿಣೆ. ಹಣಕಾಸಿನ ವಿಚಾರ ಓಂ ಶ್ರೀ ಶ್ರೀಯೈ ನಮಃ ಇಪ್ಪತ್ನಾಲ್ಕು ಪ್ರದಕ್ಷಿಣೆ. ಭೂಮಿ ಸಂಬಂಧಿತ ವಿಚಾರ ಓಂ ಎಂ ಯಜ್ಞವಾರಾಹಿಯೇ ನಮಃ ನೂರ ಹದಿನೇಳು ಪ್ರದಕ್ಷಿಣೆ. ಈ ಥರ ಒಂದೊಂದು ಸಮಸ್ಯೆಗೂ ಒಂದೊಂಥರ ಮಂತ್ರ ಕೊಡ್ತೀರಿ, ಮಂತ್ರ ಇರುತ್ತೆ ಇಲ್ಲಿ. ಒಂದೊಂದು ಸಮಸ್ಯೆಗೂ ಒಂದೊಂಥರ ಪ್ರದಕ್ಷಿಣೆಗಳಿರ್ತದೆ. ಇದನ್ನ ಪಾಲನೆ ಮಾಡಬೇಕು, ಪಾಲಿಸಬೇಕು. ಇಲ್ಲಿ ಇಲ್ಲಿನ ಪದ್ಧತಿಗಳನ್ನ ಅಳ ಅಳವಡಿಸ್ಕೊಂಡು ಮಾಡಿದ್ರೆ ಅವ್ರ ರಿಸಲ್ಟ್ ಅನ್ನೋದು ಕಟ್ಟಿಟ್ಟ ಬುತ್ತಿ. ಮಾಡಬೇಕು, ಯಾರೇ ಆಗಲಿ ಮಾಡಿದ್ರೆ ಫಲ ಸಿಗೋದು. ಹಾಗೂ ಪ್ರತಿ ಹುಣ್ಣಿಮೆ ದಿನ ಸಂಜೆ ನಾಲ್ಕು ಗಂಟೆಗೆ ಇಲ್ಲಿ ಯಕ್ ಓ ಮಹಾವಾರಾಹಿ ಮಹಾ ಮಹಾವಾರಾಹಿ ದಂಡಿನಿ ಯಾಗ ಅಂತ ನಡೀತದೆ ಇಲ್ಲಿ. ಈ ವಾರಾಹಿ ದಂಡಿನಿ ಯಾಗ ಅವಳ ಒಂದು ಆರಾಧನೆ ಮಾಡೋರಿಗೆ ಅಪಜಯ ಅನ್ನೋದು ಜೀವನದಲ್ಲಿ ಇರಲ್ಲ. ನೀವು ಎಲ್ಲ ದೇ ಎಲ್ಲ ಟೆಂಪಲ್ಗಳಿಗೆ ಹೋಗ್ತೀರಾ, ಇವಾಗ ವೆಂಕಟರಮಣ ಸ್ವಾಮಿ ದೇವಸ್ಥಾನಕ್ಕೆ ಹೋಗ್ತೀರಾ, ಆಂಜನೇಯ ದೇವಸ್ಥಾನಕ್ಕೆ ಹೋಗ್ತೀರಾ, ಎಲ್ಲಿಗೆ ಹೋದ್ರೂ ಸಹಿತ ಭಗವಂತನ ಬೇಡಬೇಕು, ನಮಗೆ ಈ ಫಲ ಕೊಡಪ್ಪ, ಆ ಫಲ ಕೊಡಪ್ಪ, ಈ ಕಾರ್ಯ ನೆರವೇರಿಸ್ಕೊಡಪ್ಪ ಅಂತ. ಈ ಒಂದು ವಾರಾಹಿ ದೇವಿಯ ಒಂದು ಆರಾಧನೆ ಮಾಡೋಂಥವ್ರಿಗೆ ನಾವು ಆ ತಾಯಿನ ಏನು ಕೇಳಿದ ಮುಂಚೆನೆ ನಮ್ಮ ಸಮಸ್ಯೆಗಳ ಪರಿಹಾರ ಕೊಟ್ಬಿಡ್ತಾಳೆ ತಾಯಿ. ಆದರೆ ನಮ್ಮ ಸಮಸ್ಯೆ ನ್ಯಾಯರೀತವಾಗಿರಬೇಕು, ನಮ್ಮ ಮಾಡಂಥ ಸಂಕಲ್ಪದಲ್ಲಿ ಶ್ರದ್ಧಾ, ಭಕ್ತಿ, ನಂಬಿಕೆ ಇರಬೇಕು. ಇದನ್ನ ಯಾರು ಮಾಡ್ತಾರೋ ಅವರಿಗೆ ನೂರಕ್ಕೆ ಒಂದು ಲಕ್ಷ ಪರ್ಸೆಂಟ್ ರಿಸಲ್ಟ್ ಸಿಗುತ್ತೆ. ಈ ಒಂದು ಕ್ಷೇತ್ರದಲ್ಲಿ ಆ ಒಂದು ವಾರಾಹಿ ಯಾಗ ಸಹಿತ ಪ್ರತಿ ಪೌರ್ಣಮಿ ದಿನ ಸಂಜೆ ನಾಲ್ಕು ಗಂಟೆಗೆ ನಡೀತದೆ. ಈ ಒಂದು ವಾರಾಹಿ ಯಾಗದಲ್ಲಿ ಸಿಗುವಂಥ ಫಲಗಳೇನಪ್ಪ ಅಂದರೆ ಭೂಮಿ ಭೂಮಿ ವಿಚಾರಗಳು, ಕೋರ್ಟು ಕಚೇರಿ ವಿಚಾರಗಳು, ಹಾಗೂ ಮನೆ ಕಟ್ಟಂಥ ವಿಚಾರ. ಎಷ್ಟೇ ದುಡ್ಡಿದ್ರು ಸಹಿತ ಮನೆ ಕಟ್ಟೋಕ್ಕಾಗಲ್ಲ. ಹಾಗೂ ಈ ಒಂದು ಒಳ್ಳೆ ಉನ್ನತಿ ಸ್ಥಾನಕ್ಕೆ ಬರಬೇಕು, ವಿದ್ಯಾಭ್ಯಾಸದಲ್ಲಿ ಒಂದು ಉನ್ನತಿ ಉನ್ನತಿ ಮಟ್ಟಕ್ಕೆ ಬರಬೇಕು, ಬಿಸ್ನೆಸ್ಸಲ್ಲಿ ಬೆಳಿಬೇಕು, ರಾಜಕೀಯದಲ್ಲಿ ಒಂದು ರಾಜ್ಯಾಧಿಕಾರ ಸಿಗಬೇಕು ಅನ್ನೋಂಥ ಉದ್ದೇಶ ಇರುತ್ತರೋ ಈ ವಾರಾಹಿ ಯಾಗವನ್ನು ಮಾಡ ಮಾಡೋಂಥದ್ದು. ಇಲ್ಲಿ ಪ್ರತಿ ಒಂದು ಸಹಿತ ನಮ್ಮ ಸನಾತನ ಧರ್ಮನ ಅಳವಡನೆ ಮಾಡಿಕೊಂಡು ನಮ್ಮ ನಮ್ಮ ಒಂದು ಪೂರ್ವ ಕಾಲದಲ್ಲಿ ಏನು ನಡೀತಾ ಇತ್ತು ಆ ಪದ್ಧತಿಗಳನ್ನೇ ಪಾಲನೆ ಮಾಡ್ಕೊಂಡು ಮಾಡ್ತಾರಂಥದ್ದು. ಇಲ್ಲಿ ಕಾಲಿಟ್ಟರೆ ಅವರ ಸಮಸ್ಯೆಗಳು ಪರಿಹಾರ ಆಗುತ್ತೆ. ಆ ತಾಯಿಯ ತಾಯಿಯ ಒಂದು ಸ ಆ ತಾಯಿ ಒಂದು ಸೇವೆ ಮಾಡಿದ್ರೆ ಹಂಡ್ರೆಡ್ಗೆ ಅಂದ್ರೆ ಒಂದು ಸಾವಿರಗೆ ಒಂದು ಲಕ್ಷ ಪರ್ಸೆಂಟ್ ರಿಸಲ್ಟ್ ಸಿಗುತ್ತೆ. ನಂಬಿಕೆ ಬೇಕು, ಏನೇ ಮಾಡಲಿ ನಂಬಿಕೆ ಬೇಕು. ಹಾಗೂ ಪ್ರತಿ ದಿನ ಇಲ್ಲಿ ನಿತ್ಯ ಅನ್ನ ದಾಸೋಹ, ಎಷ್ಟೇ ಲಕ್ಷ ಜನ ಬಂದರೂ ದಾಸೋಹ ಇರುತ್ತೆ. ಅವರು ಎಷ್ಟೊತ್ತಲ್ಲಿ ಬಂದರೂ ಊಟ ಸಿಗುತ್ತೆ. ಆ ತಾಯಿಯ ಒಂದು ಅನುಗ್ರಹ, ಅವಳ ಒಂದು ಆಶೀರ್ವಾದದಿಂದ ಇಲ್ಲಿ ಬಂದವರಿಗೆ ಹೊಟ್ಟೆ ತುಂಬ ಆ ಪರಮೇಶ್ವರಿಯ ಅನುಗ್ರಹದಿಂದ ಅನ್ನದ ಅನ್ನ ದಾಸೋಹ ಇರುತ್ತೆ. ಹಾಗೂ ನೀವು ನೋಡ್ತಾ ಇರ್ಬೋದು, ಇದು ಇದೇನಪ್ಪ ವಿಗ್ರಹ ನರಸಿಂಹಸ್ವಾಮಿನ ಅಂತ ಕೇಳ್ಬೋದು ನೀವು. ಅಲ್ಲ, ತಾಯಿ ಮಹಾಪ್ರತ್ಯಂಗಿರಾದೇವಿ. ಪ್ರತ್ಯಂಗಿರಾದೇವಿ ಅಂದರೆ ಕಲಿಯುಗದ ಅಧಿದೇವತೆಗಳು. ಈ ತಾಯಿಯ ಒಂದು ಆರಾಧನೆ, ಈ ತಾಯಿಯ ಒಂದು ಉಪಾಸನೆ ಮಾಡೋಂಥವ್ರಿಗೆ ಈ ಪ್ರಪಂಚದಲ್ಲಿ ಅಪಜಯ ಅನ್ನೋದು ಯಾವ ಅದನ್ನು ಕಿವಿಯಲ್ಲಿ ಸಹಿತ ಕೇಳೋಕ್ಕಾಗಲ್ಲ. ಅಂತಹ ಒಂದು ಅದ್ಭುತವಾದಂಥ ಶಕ್ತಿ ದೇವತೆ ತಾಯಿ. ಈ ತಾಯಿಯ ಒಂದು ವಿಶ್ವರೂಪನ ಇದು ಏನು ಕಾಣಿಸ್ತಾ ಇತ್ತೋ ಇದೇ ಥರ ಅಲ್ಲಿ ಮಾಡ್ತಾರಂಥದ್ದು. ಇನ್ನೂರ ಐವತ್ತೆರಡು ಅಡಿ ಇನ್ನೂರ ಐವತ್ತೆರಡು ಅಡಿ ಈ ಒಂದು ತಾಯಿಯ ಒಂದು ವಿಶ್ವರೂಪನ ಲೋಕಾರ್ಪಣೆ ಮಾಡಬೇಕು ಅಂತ ಸಂಕಲ್ಪ ಹೊತ್ಕೊಂಡು ಮಾಡ್ತಾರಂಥದ್ದು. ಈ ತಾಯಿ ಲೋಕಾರ್ಪಣೆ ಇನ್ನೆರಡು ವರ್ಷಕ್ಕೆ ಮಾಡ್ಬೇಕಂತ ಸಂಕಲ್ಪ ಹೊತ್ಕೊಂಡಿದ್ರೆ, ಇದು ಲೋಕಾರ್ಪಣೆ ಆದ್ ಆಗ್ಬಿಟ್ರೆ ಪ್ರಪಂಚದಲ್ಲೇ, ಇಡೀ ಪ್ರಪಂಚದಲ್ಲೇ ಕರ್ನಾಟಕ ಒಂದನೇ ಸ್ಥಾನಕ್ಕೆ ಬರ್ತದೆ ಆಧ್ಯಾತ್ಮಿಕದಲ್ಲಿ. ಇಡೀ ದೇಶಕ್ಕೆ ನಮ್ಮ ಕರ್ನಾಟಕ ಅನ್ನೋದು ಒಂದು ಕಳಶದ ಮಾದರಿ ನಿಂತ್ಕೊಳ್ತದೆ. ಇವಾಗ ಒಂದು ದೇವಾಲಯದಲ್ಲಿ ಗರ್ಭಗುಡಿ ಮೇಲೆ ಒಂದು ಕಳಶ ಯಾವ ಥರ ಪ್ರತಿಷ್ಠಾಪನೆ ಇರುತ್ತೋ, ಇಡೀ ದೇಶಕ್ಕೆ ನಮ್ಮ ಕರ್ನಾಟಕ ಒಂದು ಕಳಶದ ಮಾದರಿ ನಿಂತ್ಕೊಳ್ತದೆ. ಅಂತಹ ಒಂದು ಅದ್ಭುತವಾದಂಥ ತಾಯಿಯ ಒಂದು ವಿಶ್ವರೂಪ ಇದು. ಇಲ್ಲಿ ಇಲ್ಲಿ ಒಂದು ಇಂಚಿಗೆ ಇಷ್ಟು ಅಡಿ ಅಂತ ಇರುತ್ತೆ. ಈಗ ಏನು ಕಾಣಿಸ್ತೈತೆ ಈ ಸಿಂಹ ಬಂದ್ಬಿಟ್ಟು ನಿಮ್ಮ ಕಣ್ಣಿಗೆ ಒಂದು ಐದು ಅಡಿ ಇರುತ್ತೆ ಇದು ಅಷ್ಟೇ. ಇದು ಅಲ್ಲಿ ನೂರ ಎಪ್ಪತ್ತೈದು ಅಡಿ ಬರುತ್ತೆ ಇದು ಅಡ್ಡಗಲ. ನೂರ ಐವತ್ತ ಒಂದು ಅಡಿ ಹೈಟ್ ಬರುತ್ತೆ ಸಿಂಹ. ತಾಯಿಯ ಒಂದು ಹೆಬ್ಬೆರಳಿಂದ ನಾಗಾಭರಣ ತನಕ ನೂ ಇನ್ನೂರ ಐವತ್ತೆರಡು ಅಡಿ ಬರುತ್ತೆ ತಾಯಿಯ ಒಂದು ವಿಗ್ರಹ. ಈ ತಾಯಿಯ ಒಂದು ನಾಲಿಗೆ ಬರುತ್ತೆ ಹದಿನೆಂಟು ಅಡಿ. ಇದು ಊಹೆಗೆ ಮೀರದಿರೋಂಥದ್ದು. ಇಂಥ ಒಂದು ಮಹತ್ ಕಾರ್ಯಕ್ಕೆ ಪ್ರತಿಯೊಬ್ಬರೂ ಸಹಿತ ಪ್ರತಿಯೊಬ್ಬರೂ ಸಹಿತ ತಮ್ಮ ಕೈಲಾದಷ್ಟು ತನು ಮನ ಧನ ನಿಮಗೆ ಮನಸ್ಫೂರ್ತಿಯಾಗಿ ಒಂದು ಇಟ್ಟಿಗೆ ತಂದು ಕೊಟ್ಟರು ತಗೊಳ್ತೀರಿ. ಇಲ್ಲಿ ಒಂದು ಸ್ಕ್ವೇರ್ ಫೀಟ್ಗೆ ಸಾವಿರದ ಎಂಟುನೂರು ರೂಪಾಯಿ ಖರ್ಚಾಗುತ್ತೆ. ನೀವು ಸ್ಕ್ವೇರ್ ಫೀಟ್ ಕೊಟ್ಟರು ಸರಿನೇ, ಇಲ್ಲ ನೀವು ಇಲ್ಲ ನಮಗೆ ಶಕ್ತಿ ನೂರು ರೂಪಾಯಿ ಕೊಡ್ತೀರಪ್ಪ, ನೂರು ರೂಪಾಯಿ ತಂದು ಕೊಡಿ. ಪ್ರತಿ ಒಂದು ಸಹಿತ ಇಲ್ಲಿ ನಡೆಯುವಂಥ ಒಂದು ಮಹತ್ ಕಾರ್ಯದಲ್ಲಿ ಪ್ರತಿಯೊಬ್ಬರು ಸಹಿತ ಅವ್ರ ಕೈ ಜೋಡಿಸಿ ಇಡೀ ವಿಶ್ವದಲ್ಲೇ ನಮ್ಮ ಕರ್ನಾಟಕ ಒಂದನೇ ಸ್ಥಾನಕ್ಕೆ ಬರ್ತದೆ. ಇದು ನಮ್ಮ ಕನ್ನಡಿಗರಿಗೆ ಹೆಮ್ಮೆ ಕೊಡೋಂಥ ವಿಚಾರ. ನಮ್ಮ ಕರ್ನಾಟಕದಲ್ಲೊಂದು ಶಕ್ತಿಪೀಠ ನಿರ್ಮಾಣ ಮಾಡ್ತಾ ಇರಿ, ಪ್ರತಿಯೊಬ್ಬರು ಸಹಿತ ಕೈ ಜೋಡಿಸಿ. ಅವಳ ಅನುಗ್ರಹ ಆಶೀರ್ವಾದ ನಿಮಗೂ ನಿಮ್ಮ ಕುಟುಂಬಕ್ಕೂ ಈ ಭೂಮಿ ಇರೋ ತನಕ ಅವಳ ಆಶೀರ್ವಾದ ನಿಮಗೆ ಸಿಗುತ್ತೆ. ತಾಯಿ ಭಗವ ಭಗವಂತನಿಗೆ ಮಾಡಿರೋಂಥದ್ದು ಎಲ್ಲೂ ಹೋಗಲ್ಲ, ಒಂದು ಫಿಕ್ಸೆಡ್ ಡಿಪಾಸಿಟ್ ಥರ. ನೀವು ಭಗವಂತನಿಗೆ ಒಂದು ಒಂದು ರೂಪಾಯಿ ಖರ್ಚು ಮಾಡಿದ್ರೆ ಭಗವಂತ ಅದನ್ನು ನಮಗೆ ಲಕ್ಷ ರೂಪಾಯಿ ರೂಪದಲ್ಲಿ ಯಾವುದೋ ಒಂದು ಮೂರು ರೂಪದಲ್ಲಿ ನಮ್ಗೆ ಕೊಟ್ಟಿರ್ತಾನೆ.
ನೀವೆಲ್ಲೆಲ್ಲೋ ಎಷ್ಟೆಷ್ಟೋ ಖರ್ಚು ಮಾಡ್ತೀರಾ, ಏನೇನೋ ಮಾಡ್ತೀರಾ. ಈ ಒಂದು ತಾಯಿಯ ಒಂದು ವಿಶ್ವರೂಪಕ್ಕೆ ತಮ್ಮದು ಸಹಿತ ಒಂದು ಕೈ ಜೋಡಿಸಿ ಆ ತಾಯಿಯ ಒಂದು ವಿಶ್ವರೂಪದಲ್ಲಿ ನೀವು ಒಂದು ಅಣು ಮಾತ್ರವಾಗಿ ಕುತ್ಕೊಳ್ಳಿ. ಒಂದು ಅಣು ಇಲ್ಲಿ ನೀವು ಇದಕ್ಕೆಲ್ಲ ನಿಮ್ಮನ್ನು ಕೊಡುವಂತ ಯಾರೂ ಕೇಳಲ್ಲ, ಕೇಳೋದಕ್ಕಾಗೋದು ಇಲ್ಲ. ಇದರಲ್ಲಿ ನಮ್ಮದು ಅಣು ಒಂದು ಅಣು ಅಣುವಾಗಿ ಕುತ್ಕೊಳ್ಳೋಣ. ಒಂದು ತಾಯಿ ಮಗುಗೆ ಜನ್ಮ ಕೊಡ್ತಾಳೆ, ಅಂಥ ಒಂದು ತಾಯಿಗೆ ನಾವು ರೂಪ ಕೊಡ್ತಾ ಇದ್ದೀರಂದರೆ ನಮ್ಮಂಥ ಪುಣ್ಯವಂತರು ಈ ಭೂಮಿಯಲ್ಲಿ ಯಾರೂ ಇರೋದಕ್ಕೆ ಸಾಧ್ಯವಿಲ್ಲ. ಅಂಥ ಒಂದು ಸದಾವಕಾಶ ನಮಗೆ ಸಿಕ್ಕೈತೆ. ಪ್ರತಿಯೊಬ್ಬರು ನಿಮ್ಮ ಕೈಲಾದಷ್ಟು ಸೇವೆ, ಒಂದು ಇಟ್ಕೆ ತಂದು ಕೊಟ್ಟರು ಸಹಿತ ಕೈ ಚಾಚಿ ಇಸ್ಕೊಳ್ತೀರಿ. ನಿಮ್ಮದು ಒಂದು ಸೇವೆ ಇರಲಿ. ಒಂದು ಸಾರಿ ಒಂದು ಸಾರಿ ಕ್ಷೇತ್ರ ದರ್ಶನ ಮಾಡಿ ಫಸ್ಟು ಆ ತಾಯಿಯ ಒಂದು ಆಶೀರ್ವಾದ ಪಡೀರಿ. ನಿಮ್ಮ ಮನಸ್ಸು ತೃಪ್ತಿ ಆದರೆ ಆ ತಾಯಿಯ ಒಂದು ಸೇವೆಯಲ್ಲಿ ನೀವು ಭಾಗಿರಾಗಿ. ಪ್ರತಿಯೊಬ್ಬರ ಹತ್ರ ಕೇಳೋದು ಒಂದೇ, ಒಂದು ಸಾರಿ ಕ್ಷೇತ್ರ ದರ್ಶನ ಮಾಡಿ ಆ ತಾಯಿ ಒಂದು ವಿಶ್ವರೂಪದಲ್ಲಿ ನಿಮ್ಮದು ಒಂದು ಸೇವೆ ಇರಲಿ. ಮುಂದಿನ ದಿನಗಳಲ್ಲಿ ಇಡೀ ವಿಶ್ವಕ್ಕೆ ನಮ್ಮ ಕರ್ನಾಟಕ ಒಂದನೇ ಸ್ಥಾನಕ್ಕೆ ಬರ್ತದೆ. ಪ್ರತಿಯೊಬ್ಬರು ಪ ಇದು ನಾವೆಲ್ಲರೂ ಹೆಮ್ಮೆ ಪಡೋಂಥ ವಿಚಾರ. ನಿಮ್ಮದು ಒಂದು ಸೇವೆ ಇರಲಿ, ಆದಷ್ಟು ನಿಮ್ಮ ಕೈಲಾದಷ್ಟು ಸೇವೆ ಮಾಡಿ. ನಮಸ್ಕಾರ.